ಹೃದಯವಾಣಿ ಹನಿಗವನಗಳು. ನಾನು ಅವಳ ಬಗ್ಗೆ ಕವಿತೆ ಕಟ್ಟಿದೆ, ಓದಿದ ಮಂದಿ ನಮ್ಮಿಬ್ಬರ ಬಗ್ಗೆ ಕತೆ ಕಟ್ಟಿದರು. ಬಾರಿನೊಳಗೆ ಕುಳಿತು ಉಪ್ಪಿನಕಾಯಿ ಬೇಡುತ್ತಿದ್ದವ ಕುಡಿತಕ್ಕಾಗಿ ಇದ್ದ ತನ್ನ ಮಾವಿನ ತೋಪನ್ನೂ ಮಾರಿಕೊಂಡಿದ್ದ. ಗಂಧರ್ವ ಕನ್ಯೆಯಂತವಳನ್ನು ಸೇರಿಸಲು ಮನಸ್ಸೊಪ್ಪುತ್ತಿಲ್ಲ ಮಾಮೂಲಿ ಸ್ತ್ರೀ ಪಟ್ಟಿಗೆ. ಗಂಧರ್ವ ಕನ್ಯೆಯಂತವಳನ್ನು ಸೇರಿಸಲು ಮನಸ್ಸೊಪ್ಪುತ್ತಿಲ್ಲ ಮಾಮೂಲಿ ಸ್ತ್ರೀ ಪಟ್ಟಿಗೆ. ಹತ್ತಿಯಷ್ಟೇ ಮೆತ್ತನೆಯ ದೇವತೆ ಚಳಿಗಾಲದಲ್ಲಿ ಮುದುರಿಕೊಂಡು ಮಲಗಿದಾಗಲೆಲ್ಲ ನಾನೇ ಅವಳ ಪಾಲಿಗೆ ಇಸ್ತ್ರಿ ಪೆಟ್ಟಿಗೆ. ನಿನ್ನ ಗಟ್ಟಿ ವಿರಹಗಳನ್ನೆಲ್ಲ ಧೂಳು ಮಾಡುವೆ ಹುಡುಗಿ, ಬಳಸಿ ನನ್ನ ತೋಳಗಿರಣಿ. ಸಕ್ರಮವಾಗಿಯೇ ಹೃದಯವ ನಿನ್ನ ಒಡೆತನಕ್ಕೆ ಬಿಟ್ಟುಕೊಡುವೆ, ಇಕೋ ನೋಡು ನನ್ನ ಕಣ್ಣಲ್ಲೇ ಇದೆ ಒಲವ ಪಹಣಿ. ಲಾಲ್ಬಾಗಿನೊಳಗೆ ಪರಿಸರ ಉಳಿಸಿ ಎಂದು ಜೋರಾಗಿ ಘೋಷಣೆಗಳನ್ನು ಕೂಗುತ್ತಾ ಶಬ್ದ ಮಾಲಿನ್ಯ ಉಂಟು ಮಾಡುತ್ತಿದ್ದ ಪರಿಸರವಾದಿಗಳಿಗಿಂತ ಸದ್ದು ಮಾಡದೆ ಕಣ್ಣಲ್ಲೇ ಸಂವಹನ ನಡೆಸುತ್ತಿದ್ದ ಪ್ರೇಮಿಗಳಿಬ್ಬರ ಪರಿಸರ ಕಾಳಜಿ ನಿಜಕ್ಕೂ ಅರ್ಥಪೂರ್ಣ. Thank you. ಇದೇ ರೀತಿಯ ಕವಿತೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮಜಾ ಸಿಗುತ್ತೆ. ಧನ್ಯವಾದಗಳು.